ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತು ಹನ್ನೊಂದು ತೊಂಬತ್ತೊಂಬತ್ತು. ಪಾಸ್ ವಿತ್ ಹಾನರ್ ಉತ್ತೀರ್ಣರಾಗಲು ಎಲ್ಲ ಸಂಪತ್ತುಗಳ ಖಾತೆಯನ್ನು ಜಮಾ ಮಾಡುವುದರ ಮೂಲಕ ಸಂಪನ್ನರಾಗಿರಿ. ಬಾಪ್ದಾದ ಇಂದು ಯಾವ ಸಭೆ ನೋಡ್ತಿದ್ದಾರೆ? ಇಂದಿನ ಸಭೆಯಲ್ಲಿರುವ ಪ್ರತಿಯೊಂದು ಮಗು ಕೂಡ ಅತ್ಯುನ್ನತ ಮತ್ತು ಅವಿನಾಶಿ ಸಂಪತ್ತಿನಿಂದ ಶ್ರೀಮಂತನಾಗಿದ್ದಾನೆ. ಜಗತ್ತಿನ ಜನರು ಎಷ್ಟೇ ಶ್ರೀಮಂತರಾಗಿದ್ದರೂ ಒಂದು ಜನ್ಮಕ್ಕೆ ಮಾತ್ರ ಶ್ರೀಮಂತರು. ಒಂದು ಜನ್ಮ ಶ್ರೀಮಂತವಾಗಿ ಆಗಿರುವುದೇ ಶ್ರೀಮಂತರಾಗಿರುವುದೋ ಇಲ್ಲವೋ ಎಂಬುದು ಖಚಿತವಿಲ್ಲ. ಇಡೀ ಪ್ರಪಂಚದಲ್ಲಿ ಎಷ್ಟೇ ದೊಡ್ಡ ಶ್ರೀಮಂತನಾಗಿದ್ದರೂ ಕೂಡ ಅದು ಕೇವಲ ಒಂದು ಜನ್ಮಕ್ಕಾಗಿ ಮಾತ್ರ. ಮತ್ತು ತಾವು ಅವಿನಾಶಿ ಸಂಪತ್ತಿನಿಂದ ಸಂಪನ್ನರಾಗಿರೋದರಿಂದ ನಾವು ಅನೇಕ ಜನ್ಮದ ಶ್ರೀಮಂತರು ಎಂದು ದೃಢತೆಯಿಂದ ಮತ್ತು ನಶೆಯಿಂದ ಹೇಳ್ತೀರಿ. ನಾವು ಈ ಸಮಯದ ಪುರುಷಾರ್ಥದಿಂದ ಒಂದೇ ದಿನದಲ್ಲಿ ಬಹಳಷ್ಟು ಸಂಪಾದನೆ ಮಾಡುವಂತರ ಮಾಡುವಂಥವರಾಗಿದ್ದೇವೆ ಎಂದು ತಮಗೆ ತಿಳಿದಿದೆ. ಒಂದು ದಿನದಲ್ಲಿ ಎಷ್ಟು ಸಂಪಾದಿಸ್ತೀರಿ ಎಂದು ತಮಗೆ ತಿಳಿದಿದೆಯೇ? ಇದರ ಲೆಕ್ಕಾಚಾರ ತಿಳಿದಿದೆ ತಾನೆ? ಹಾಡಲಾಗಿದೆ, ಅನುಭವವಿದೆ, ಒಂದು ಹೆಜ್ಜೆಯಲ್ಲಿ ಪದುಮದಷ್ಟು. ಹಾಗಾದರೆ ಒಂದು ದಿನದಲ್ಲಿ ತಂದೆಯ ಮೂಲಕ, ತಂದೆಯ ಜ್ಞಾನದ ಮೂಲಕ, ನೆನಪಿನ ಮೂಲಕ ಪ್ರತಿ ಹೆಜ್ಜೆಯಲ್ಲಿ ಪದುಮ ಅಂದರೆ ಕೋಟಿಯಷ್ಟು ಜಮಾ ಆಗ್ತದೆ. ಅದರಿಂದ ದಿನವಿಡೀ ಬಾಬನ ನೆನಪಿನಲ್ಲಿ ಇರುವ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಅನೇಕ ಕೋಟಿ ಸಂಗ್ರಹಿಸುತ್ತೀರಿ. ಹಾಗಾದರೆ ಜಗತ್ತಿನಲ್ಲಿ ಹೀಗೆ ಹಣ ಸಂಪಾದಿಸುವ ಮತ್ತು ಇಂತಹ ಸಂಪತ್ತು ಸಂಗ್ರಹಿಸುವವರು ಯಾರಾದರೂ ಇರಬಹುದೇ? ಅಥವಾ ಯಾರಾದರೂ ಇದ್ದಾರೆಯೇ? ಪ್ರಪಂಚದಾದ್ಯಂತ ಪ್ರಯಾಣಿಸಿ ನೋಡಿ, ನಿಮ್ಮನ್ನು ಹೊರತುಪಡಿಸಿ ಯಾರು ಇಷ್ಟೊಂದನ್ನು ಸಂಗ್ರಹಿಸಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ತಂದೆ ಹೇಳ್ತಾರೆ, ನಾವಾತ್ಮಗಳ ಭಾಗ್ಯ ಪರಮಾತ್ಮನಿಂದ ಇಷ್ಟು ಶ್ರೇಷ್ಠವಾಗಿದೆ ಎಂಬ ಶ್ರೇಷ್ಠ ಸ್ಮೃತಿಯಲ್ಲಿರಿ.
ತಮ್ಮ ಸಂಪತ್ತು ತಮಗೆ ತಿಳಿದಿದೆ ತಾನೆ? ಸಮಯದ ಸಂಪತ್ತನ್ನು ಸಹ ನೀವು ತಿಳಿದಿದ್ದೀರಿ. ಈ ಸಂಗಮ ಯುಗದ ಸಮಯ ಎಷ್ಟೊಂದು ಉನ್ನತವಾಗಿದೆ. ನೀವು ಯಾವ ಪ್ರಾಪ್ತಿ ಬಯಸುತ್ತೀರೋ ಅದನ್ನು ಅಧಿಕಾರದಿಂದ ತಂದೆಯಿಂದ ತೆಗೆದುಕೊಳ್ತೀರಿ. ತಾವು ಎಲ್ಲ ಅಧಿಕಾರಗಳನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಲ್ಲವೇ? ಒಂದೊಂದು ಶ್ರೇಷ್ಠ ಸಂಕಲ್ಪ ಎಷ್ಟು ದೊಡ್ಡ ಸಂಪತ್ತಾಗಿದೆ. ಸಮಯವೂ ಕೂಡ ದೊಡ್ಡ ಸಂಪತ್ತು, ಸಂಕಲ್ಪವೂ ಕೂಡ ದೊಡ್ಡ ಸಂಪತ್ತಾಗಿದೆ. ಸರ್ವಶಕ್ತಿಗಳು ಒಂದಕ್ಕಿಂತ ಒಂದು ದೊಡ್ಡ ಸಂಪತ್ತಾಗಿದೆ. ಒಂದೊಂದು ಜ್ಞಾನರತ್ನ ಎಷ್ಟು ದೊಡ್ಡ ಖಜಾನೆಯಾಗಿದೆ. ಪ್ರತಿಯೊಂದು ಸದ್ಗುಣ ಎಷ್ಟು ದೊಡ್ಡ ಸಂಪತ್ತಾಗಿದೆ. ಪ್ರತಿ ಉಸಿರಿನಲ್ಲಿ ಪರಮಾತ್ಮನ ಸ್ಮರಣೆ ಮಾಡೋದರಿಂದ ಉಸಿರು ಸಫಲವಾಗ್ತದೆ ಎಂದು ಜಗತ್ತಿನವರು ತಿಳಿದುಕೊಂಡಿದ್ದಾರೆ, ನಂಬಿದ್ದಾರೆ. ಹಾಗಾಗಿ ತಮ್ಮೆಲ್ಲರ ಶ್ವಾಸ ಸಫಲತೆಯ ಸ್ವರೂಪವಾಗಿದೆ, ವ್ಯರ್ಥವಾಗಿಲ್ಲ. ಪ್ರತಿಯೊಂದು ಶ್ವಾಸದಲ್ಲೂ ಸಫಲತೆಯ ಅಧಿಕಾರವಿದೆ. ಬಾಪ್ದಾದರವರಂತೂ ಎಲ್ಲ ಮಕ್ಕಳಿಗೆ ಸರ್ವ ಸಂಪತ್ತುಗಳನ್ನು ಸಮಾನವಾಗಿ ನೀಡಿದ್ದಾರೆ. ಎಲ್ಲವನ್ನೂ ನೀಡಿದ್ದಾರೆ ಹಾಗೂ ಸಮಾನವಾಗಿಯೂ ನೀಡಿದ್ದಾರೆ. ಕೆಲವರಿಗೆ ಒಂದರಷ್ಟು, ಕೆಲವರಿಗೆ ಹತ್ತರಷ್ಟು, ಇನ್ನು ಕೆಲವರಿಗೆ ನೂರರಷ್ಟು ಹೀಗೆ ಕೊಟ್ಟಿಲ್ಲ. ಕೊಡುವಂತಹ ಪರಮಾತ್ಮನು ಒಂದೊಂದು ಮಗುವಿಗೂ ಸರ್ವ ಸಂಪತ್ತುಗಳನ್ನು ಬ್ರಾಹ್ಮಣರಾದ ನಂತರ ಸಮಾನವಾಗಿ ಕೊಟ್ಟಿದ್ದಾರೆ. ಆದರೆ ಸಂಪತ್ತುಗಳನ್ನು ಎಷ್ಟು ಸಂಗ್ರಹಿಸ್ತಾರೆ ಅಥವಾ ಕಳೆದುಕೊಳ್ತಾರೆ ಎನ್ನುವುದು ಪ್ರತಿಯೊಬ್ಬರ ಮೇಲೆ ಅವಲಂಬಿತವಾಗಿದೆ. ನಾವು ಇಡೀ ದಿನದಲ್ಲಿ ಎಷ್ಟು ಸಂಗ್ರಹಿಸುತ್ತೇವೆ ಅಥವಾ ಕಳೆದುಕೊಳ್ತೇವೆ ಎಂಬುದನ್ನು ಪ್ರತಿಯೊಬ್ಬರೂ ಪರಿಶೀಲಿಸಬೇಕು. ಪರಿಶೀಲಿಸುತ್ತೀರಾ? ಇದು ಒಂದು ಜನ್ಮಕ್ಕಲ್ಲ, ಆದರೆ ಪ್ರತಿ ಜನ್ಮಕ್ಕೂ ಆಗಿರೋದರಿಂದ ಪರಿಶೀಲಿಸುವುದು ಅವಶ್ಯಕ. ಅನೇಕ ಜನ್ಮಗಳಿಗಾಗಿ ಸಂಗ್ರಹಿಸಿ ಇಡಬೇಕಾಗಿದೆ. ಜಮಾ ಮಾಡುವ ವಿಧಿ ಗೊತ್ತಿದೆಯೇ? ಬಹಳ ಸಹಜವಾಗಿದೆ. ಬಿಂದುವನ್ನು ಮಾತ್ರ ಇಡ್ತಾ ಹೋಗಬೇಕು. ಬಿಂದು ನೆನಪಿರುವುದೇ, ಆದರೆ ಜಮಾ ಆಗುತ್ತಾ ಹೋಗ್ತದೆ. ಹೇಗೆ ಭೌತಿಕವಾಗಿಯೂ ಕೂಡ ಒಂದರ ಮುಂದೆ ಸೊನ್ನೆಯನ್ನು ಹಾಕ್ತಾ ಹೋದಂತೆ ಸಂಪತ್ತು ಜಾಸ್ತಿ ಆಗ್ತಾ ಹೋಗ್ತದೆಯಲ್ಲವೇ? ಅದೇ ರೀತಿ ಆತ್ಮಬಿಂದು, ತಂದೆ ಬಿಂದು ಮತ್ತು ಡ್ರಾಮಾದಲ್ಲಿ ಏನು ಆಗಿ ಹೋಯಿತೋ ಅದು ಕೂಡ ಫುಲ್ ಸ್ಟಾಪ್, ಅಂದರೆ ಬಿಂದು. ಪ್ರತಿಯೊಂದು ಸಂಪತ್ತನ್ನು ಬಿಂದು ರೂಪದಲ್ಲಿ ನೆನಪು ಮಾಡಿಕೊಂಡರೆ ಜಮಾ ಆಗ್ತಾ ಹೋಗ್ತದೆ. ಅನುಭವವಿದೆಯಲ್ಲವೇ? ಬಿಂದು ಹಾಕಿದಿರಿ, ಬಿಂದು ಹಾಕಿದಿರಿ ಹಾಗೂ ವ್ಯರ್ಥದಿಂದ ಜಮಾ ಮಾಡ್ತಾ ಹೋಗಿರಿ. ಬಿಂದುವನ್ನು ಹಾಕಲು ಬರುತ್ತದೆಯೇ? ಅನೇಕ ಬಾರಿ ಬಿಂದು ಹಾಕಲು ಪ್ರಯತ್ನ ಪಡ್ತೀರಿ, ಆದರೆ ಬಿಂದುವಿನ ಬದಲು ದೊಡ್ಡ ರೇಖೆ ಆಗ್ತದೆ. ಬಿಂದುವಿನ ಬದಲು ಪ್ರಶ್ನಾರ್ಥಕ ಚಿಹ್ನೆ ಆಗ್ತದೆ, ಆಶ್ಚರ್ಯದ ರೇಖೆ ಆಗ್ತದೆ. ಅದರಿಂದ ಜಮಾದ ಖಾತೆಯನ್ನು ಹೆಚ್ಚಿಸುವ ವಿಧಾನ ಬಿಂದು ಹಾಕುವುದು ಮತ್ತು ಅದನ್ನು ಕಳೆದುಕೊಳ್ಳುವ ಮಾರ್ಗವೆಂದರೆ ಉದ್ದ ರೇಖೆ ಹಾಕುವುದು. ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕುವುದು, ಆಶ್ಚರ್ಯದ ಪ್ರಮಾಣವನ್ನು ಹಾಕುವುದು ಯಾವುದು ಸಹಜವಾಗಿದೆ? ಬಿಂದು ಹಾಕುವುದು ತಾನೆ. ಅದರಿಂದ ವಿಧಾನ ತುಂಬಾ ಸುಲಭ. ಸ್ವಮಾನದಲ್ಲಿರುವುದು ಮತ್ತು ತಂದೆಯನ್ನು ನೆನಪು ಮಾಡುವುದು ಹಾಗೂ ವ್ಯರ್ಥಕ್ಕೆ ಬಿಂದು ಹಾಕೋದು.
ಬಾಪ್ದಾದ ಈ ಹಿಂದೆಯೂ ಹೇಳ್ ಹೇಳಿದ್ದಾರೆ, ಅಮೃತ ವೇಳೆಯಲ್ಲಿ ಪ್ರತಿದಿನ ಮೀರು ಮೂರು ಬಿಂದುಗಳ ಸ್ಮೃತಿಯ ತಿಲಕವನ್ನು ಹಚ್ಚಿಕೊಂಡರೆ ಒಂದು ಸಂಪತ್ತು ಕೂಡ ವ್ಯರ್ಥವಾಗುವುದಿಲ್ಲ. ಎಲ್ಲ ಸಮಯದಲ್ಲೂ ಪ್ರತಿಯೊಂದು ಸಂಪತ್ತು ಜಮಾವಾಗ್ತಾ ಹೋಗ್ತದೆ. ಬಾಪ್ದಾದ ಎಲ್ಲ ಮಕ್ಕಳ ಪ್ರತಿಯೊಂದು ಸಂಪತ್ತಿನ ಸಂಗ್ರಹದ ಚಾರ್ಟ್ ನೋಡಿದರು. ಅದರಲ್ಲಿ ಏನು ನೋಡಿದರು? ಈಗಲೂ ಜಮಾದ ಖಾತೆ ಎಷ್ಟಿರಬೇಕೋ ಅಷ್ಟು ಇಲ್ಲ. ಸಮಯ, ಸಂಕಲ್ಪ, ಮಾತು ಸಹ ವ್ಯರ್ಥವಾಗ್ತಿದೆ. ನಡೀತಾ ನಡೀತಾ ಕೆಲವೊಮ್ಮೆ ಸಮಯದ ಮಹತ್ವ ಇಮರ್ಜ್ ರೂಪದಲ್ಲಿ ಕಡಿಮೆ ಆಗ್ತಿದೆ. ಸಮಯದ ಪ್ರಾಮುಖ್ಯತೆಯನ್ನು ಯಾವಾಗಲೂ ನೆನಪಿಟ್ಟುಕೊಂಡರೆ ನೀವು ಸಮಯವನ್ನು ಇನ್ನೂ ಹೆಚ್ಚಾಗಿ ಯಶಸ್ವಿಯಾಗಿಸಬಹುದು. ಇಡೀ ದಿನ ಸಾಧಾರಣ ರೂಪದಲ್ಲಿ ಸಮಯ ಕಳೆದು ಹೋಗ್ತದೆ. ತಪ್ಪಾಗಿ ಅಲ್ಲ, ಸಾಧಾರಣವಾಗಿ ಕಳೆದು ಹೋಗ್ತದೆ. ಅದೇ ರೀತಿ ಸಂಕಲ್ಪ ಕೂಡ ಕೆಟ್ಟದ್ದಲ್ಲ, ಆದರೆ ವ್ಯರ್ಥ ಸಂಕಲ್ಪಗಳಿರ್ತವೆ. ಒಂದು ಗಂಟೆಯ ಚೆಕಿಂಗ್ ಮಾಡಿ. ಒಂದು ಗಂಟೆಯಲ್ಲಿ ಸಮಯ ಅಥವಾ ಸಂಕಲ್ಪ ಎಷ್ಟು ಸಾಧಾರಣವಾಗಿ ಕಳೆದು ಹೋಗ್ತವೆ, ಜಮಾ ಆಗೋದಿಲ್ಲ. ಆಗ ಬಾಪ್ದಾದ ಕೂಡ ಸೂಚನೆಯನ್ನು ಕೊಡ್ತಾರೆ. ಅಂದಾಗ ಬಾಪ್ದಾದ ಅವರಿಗೂ ಕೂಡ ಮಕ್ಕಳು ಬಹಳ ಸಾಂತ್ವನ ಹೇಳ್ತಾರೆ. ಹೀಗೆ ಸ್ವಲ್ಪ ಸಂಕಲ್ಪ ಇದೆ, ಇದೇ ಅಷ್ಟೇ, ಬೇರೆ ಏನಿಲ್ಲ, ಸಂಕಲ್ಪದಲ್ಲಿ ಮಾತ್ರ ಈ ರೀತಿ ಇದೆ. ಸಂಪೂರ್ಣ ಆಗ್ತೇವೆ, ಸರಿಯಾಗ್ತೇವೆ. ಈಗಲೇ ಅಂತ್ಯವಂತೂ ಬಂದಿಲ್ಲ, ಇನ್ನೂ ಸ್ವಲ್ಪ ಸಮಯವಿದೆಯಲ್ಲವೇ? ಸಮಯ ಬಂದಾಗ ಸಂಪೂರ್ಣ ಆಗ್ತೇವೆ. ಆದರೆ ದೀರ್ಘಾವಧಿಯ ಜಮಾದ ಅವಶ್ಯಕತೆ ಇದೆ ಎಂದು ಬಾಪ್ದಾದ ಪದೇ ಪದೇ ಹೇಳಿ ಹೇಳಿದ್ದಾರೆ. ಜಮಾದ ಖಾತೆಯನ್ನು ಅಂತ್ಯದಲ್ಲಿ ಸಂಪನ್ನಗೊಳಿಸ್ತೇವೆ, ಸಮಯ ಬಂದಾಗ ಸಂಪೂರ್ಣ ಆಗ್ತೇವೆ ಎಂದು ಎಂದು ಹೇಳುವ ಹಾಗಿಲ್ಲ. ದೀರ್ಘಾವಧಿಯ ಜಮಾದ ದೀರ್ಘಕಾಲದವರೆಗೆ ಉಪಯೋಗಕ್ಕೆ ಬರ್ತದೆ. ಆಸ್ತಿಯನ್ನು ತೆಗೆದುಕೊಳ್ಳುವ ನಾವು ಲಕ್ಷ್ಮೀನಾರಾಯಣರಾಗ್ತೇವೆ ಎಂದು ಎಲ್ಲರೂ ಹೇಳ್ತೀರಿ. ತ್ರೇತಾಯುಗಿ ಆಗ್ತೀರಾ ಎಂದಾಗ ಯಾರೂ ಕೈ ಎತ್ತೋದಿಲ್ಲ. ಹಾಗೂ ಲಕ್ಷ್ಮೀನಾರಾಯಣರಾಗ್ತೇವೆ ಎಂದು ಎಲ್ಲರೂ ಕೈ ಎತ್ತುತ್ತೀರಿ. ದೀರ್ಘಕಾಲದ ಜಮಾವಿದ್ದರೆ ಮಾತ್ರ ಪೂರ್ತಿಯ ಆಸ್ತಿ ಸಿಗ್ತದೆ. ಒಂದು ವೇಳೆ ಸ್ವಲ್ಪವೇ ಜಮಾವಾಗಿದ್ದರೆ ಪೂರ್ತಿ ಆಸ್ತಿ ಹೇಗೆ ಸಿಗ್ತದೆ? ಎಲ್ಲ ಸಂಪತ್ತನ್ನು ಎಷ್ಟು ಜಮಾ ಆಗ್ತಿದೆಯೋ ಅಷ್ಟನ್ನು ಈಗಲೇ ಜಮಾ ಮಾಡಿಕೊಳ್ಳಿರಿ. ಆಗ್ತದೆ ಆಗ್ತೇವೆ ಎಂದು ಹೇಳಬೇಡಿ, ಮಾಡಲೇಬೇಕು. ಇದು ದೃಢತೆಯಾಗಿದೆ. ಅಮೃತ ವೇಳೆಯಲ್ಲಿ ಒಳ್ಳೆಯ ಸ್ಥಿತಿಯಲ್ಲಿ ಕುಳಿತುಕೊಂಡಾಗ ಮನಸ್ಸಿನಲ್ಲಿಯೇ ಬಹಳ ವಚನಗಳನ್ನು ಕೊಡ್ತೀರಿ. ಇದನ್ನು ಮಾಡ್ತೇವೆ, ಹೀಗೆ ಮಾಡ್ತೇವೆ, ಅದ್ಭುತಗಳನ್ನು ಮಾಡಿ ತೋರಿಸ್ತೇವೆ. ಇದಂತೂ ಒಳ್ಳೆ ಮಾತಾಗಿದೆ. ಶ್ರೇಷ್ಠ ಸಂಕಲ್ಪಗಳನ್ನು ಮಾಡ್ತೀರಿ. ಆದರೆ ಈ ಎಲ್ಲ ಮಾತುಗಳನ್ನು ಕರ್ಮದಲ್ಲಿ ತನ್ನಿರಿ ಎಂದು ಬಾಪ್ದಾದ ಹೇಳ್ತಾರೆ. ವಚನಗಳನ್ನು ಮಾತ್ರ ಕೊಡಬೇಡಿ, ಆದರೆ ಅವೆಲ್ಲವುಗಳನ್ನು ಮನವಚನ ಕರ್ಮಗಳ ರೂಪಕ್ಕೆ ತನ್ನಿ. ಮಕ್ಕಳು ಬಹಳ ಒಳ್ಳೊಳ್ಳೆಯ ಸಂಕಲ್ಪಗಳನ್ನು ಮಾಡ್ತಾರೆ. ಬಾಪ್ದಾದ ಆ ಸಮಯದಲ್ಲಿ ಮಕ್ಕಳ ಸಾಹಸಕ್ಕೆ ತುಂಬಾ ಸಂತೋಷ ಪಡ್ತಾರೆ. ಹೀಗೆ ಮಾಡ್ತೇವೆ, ಹೀಗೆ ಆಗ್ತೇವೆ ಎಂಬ ಸಾಹಸ ತುಂಬಾ ಚೆನ್ನಾಗಿದೆ. ಈ ಸಾಹಸಕ್ಕೆ ಬಾಪ್ದಾದ ಖುಷಿ ಆಗ್ತಾರೆ.
ಆದರೆ ಅದು ಕೆಲವೊಮ್ಮೆ ಮಾತ್ರ ಕರ್ಮದಲ್ಲಿ ಬರ್ತದೆ. ವಚನ ಕೊಡೋದು ತುಂಬಾ ಸಹಜ, ಆದರೆ ಅದನ್ನು ಕರ್ಮದಲ್ಲಿ ತರೋದು ಅಂದರೆ ವಚನವನ್ನು ನಿಭಾಯಿಸಿದಂತೆ. ಅನೇಕರು ಮಾತು ಹೇಳ್ತಾರೆ, ಆದರೆ ನಿಭಾಯಿಸೋದ್ರಲ್ಲಿ ನಂಬರ್ ವಾರ್ ಆಗ್ತಾರೆ. ಹಾಗಾಗಿ ಸಂಕಲ್ಪ ಮತ್ತು ಕರ್ಮಗಳನ್ನು ಪ್ಲಾನ್ ಮತ್ತು ಪ್ರಾಕ್ಟಿಕಲ್ ಎರಡರಲ್ಲೂ ಸಮಾನ ರೂಪದಲ್ಲಿ ತನ್ನಿ, ತರಬಹುದಲ್ಲವೇ? ಉದ್ಯಮಿಗಳು ಬಂದಿದ್ದಾರೆ, ಉದ್ಯಮಿಗಳಿಗೆ ಬಿಸಿನೆಸ್ ಮಾಡುವುದು ಬರ್ತದೆ ಅಲ್ಲವೇ? ಜಮಾ ಮಾಡೋದು ಗೊತ್ತಿದೆಯಲ್ಲವೇ? ಇಂಜಿನಿಯರ್ ಮತ್ತು ವಿಜ್ಞಾನಿಗಳು ಕೂಡ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡ್ತಾರೆ. ಮತ್ತು ಯಾರು ರೂರಲ್ ಆಗಿದ್ದಾರೆ, ಬಾಪ್ದಾದ ಅವರಿಗೆ ರೂಲರ್ ಅನ್ನುತ್ತಾರೆ. ಏಕೆಂದರೆ ಇವರು ಸೇವೆಯನ್ನು ಮಾಡದಿದ್ದರೆ ಯಾರು ಜ್ಞಾನ ಕೊಡಲು ಆಗುತ್ತಿರಲಿಲ್ಲ. ಅದರಿಂದ ಬಂದಿರುವ ಮೂರು ವಿಂಗಿನವರು ಕಾರ್ಯ ಮಾಡುವವರಾಗಿದ್ದಾರೆ. ಹೇಳುವುದು ಮಾತ್ರವಲ್ಲ, ಕಾರ್ಯರೂಪಕ್ಕೆ ತರುವವರಾಗಿದ್ದಾರೆ. ಹಾಗಾದರೆ ಎಲ್ಲಾ ವಚನಗಳನ್ನು ಕಾರ್ಯರೂಪದಲ್ಲಿ ನಿಭಾಯಿಸುವ ಆತ್ಮಗಳಾಗಿದ್ದೀರಲ್ಲವೇ? ಅಥವಾ ವಚನ ಕೊಡುವವರು ಮಾತ್ರ ಆಗಿದ್ದೀರೋ? ಮಾತು ಕೊಡುವ ಸಮಯದಲ್ಲಿ ಸಾಹಸ ತೋರಿಸಿ ಬಾಪ್ತಾದರವರನ್ನು ಖುಷಿಪಡಿಸ್ತೀರಿ. ಬಾಪ್ತಾದರವರ ಹತ್ತಿರ ಪ್ರತಿ ಮಗುವಿನ ವಚನಗಳ ಫೈಲ್ ಇದೆ. ಅಲ್ಲಿ ವಚನಗಳ ಫೈಲ್ ಇಡೋದಕ್ಕೆ ಅಲಮಾರಿ ಅಥವಾ ಸ್ಥಳವಂತೂ ಬೇಕಾಗಿಲ್ಲ. ಕೆಲವೊಮ್ಮೆ ಬಾಪ್ದಾದ ತಮ್ಮ ಅಲೌಕಿಕ ಟಿವಿಯನ್ನು ಆಕಸ್ಮಿಕವಾಗಿ ತೆರೀತಾರೆ. ಯಾವಾಗಲೂ ತೆರೆ ತೆರೆದಿಟ್ಟಿರುವುದಿಲ್ಲ. ಆಕಸ್ಮಿಕವಾಗಿ ತೆರೆದಾಗ ಎಲ್ಲವೂ ಕೇಳ್ ಕೇಳ್ತದೆ, ಪರಸ್ಪರ ಮಾತನಾಡಿಕೊಳ್ಳುವುದು ಕೇಳ್ತದೆ. ಅದರಿಂದ ಬಾಪ್ದಾದ ಹೇಳ್ತಾರೆ, ವ್ಯರ್ಥವನ್ನು ಜಮಾ ಖಾತೆಯಲ್ಲಿ ಜ ಜಮಾ ಮಾಡಿ. ಬ್ರಾಹ್ಮಣ ಅಂದರೆ ಅಲೌಕಿಕರು. ಬ್ರಾಹ್ಮಣ ಜೀವನದ ಮಹತ್ವ ಬಹಳ ದೊಡ್ಡದಾಗಿದೆ. ತುಂಬಾ ದೊಡ್ಡ ಪ್ರಾಪ್ತಿಗಳಿವೆ, ಬಹಳ ದೊಡ್ಡ ಸ್ವಮಾನವಿದೆ. ಮತ್ತು ಸಂಗಮದ ಸಮಯದಲ್ಲಿ ತಂದೆಯವರಾಗುವುದು ಇದು ದೊಡ್ಡದಕ್ಕಿಂತ ದೊಡ್ಡ ಕೋಟಿಯಷ್ಟು ಭಾಗ್ಯವಾಗಿದೆ. ಅದರಿಂದ ಪ್ರತಿ ಸಂಪತ್ತಿನ ಮಹತ್ವವಿದೆ ಎಂದು ಬಾಪ್ದಾದ ಹೇಳ್ತಾರೆ. ಎಲ್ಲರಿಗೆ ಭಾಷಣದಲ್ಲಿ ಸಂಗಮಯುಗದ ಎಷ್ಟೊಂದು ಮಹಿಮೆಯನ್ನು ಹೇಳ್ತೀರಿ. ಯಾರಾದರೂ ತಮಗೆ ಸಂಗಮಯುಗದ ಮಹಿಮೆ ಬಗ್ಗೆ ಟಾಪಿಕ್ ಕೊಟ್ಟರೆ ಎಷ್ಟು ಸಮಯ ಮಾತನಾಡ್ತೀರಿ? ಒಂದು ಗಂಟೆ ಮಾತನಾಡಲು ಸಾಧ್ಯವೇ? ಟೀಚರ್ಸ್ ಹೇಳಿ, ಯಾರಿಗೆ ಸಾಧ್ಯವಾಗುತ್ತದೆ ಅವರು ಕೈ ಎತ್ತಿ. ಹೇಗೆ ಬೇರೆಯವರಿಗೆ ಮಹತ್ವ ತಿಳಿಸ್ತೀರೋ, ಮಹತ್ವವನ್ನಂತೂ ತುಂಬಾ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಮಹತ್ವ ಗೊತ್ತಿಲ್ಲ ಎಂದು ಬಾಪ್ತಾದರವರು ಹೇಳುತ್ತಿಲ್ಲ, ಗೊತ್ತಿರುವುದರಿಂದಲೇ ಹೇಳುತ್ತೀರಿ. ಮಾತ್ರ ಗೊತ್ತಿದೆಯೋ ಅಥವಾ ಮರ್ಜ್ ಆಗುತ್ತದೆಯೋ, ಸ್ಮೃತಿ ಇಮರ್ಜ್ ರೂಪದಲ್ಲಿರಬೇಕು. ಇದು ಕೆಲವೊಮ್ಮೆ ಕಡಿಮೆ ಆಗ್ತದೆ, ಕೆಲವೊಮ್ಮೆ ಜಾಸ್ತಿ ಆಗ್ತದೆ. ಆದ್ದರಿಂದ ತಮ್ಮ ಈಶ್ವರೀಯ ನಶೆಯನ್ನು ಇಮರ್ಜ್ ಮಾಡಿಕೊಳ್ಳಿ. ಹಾ, ನಾನಂತೂ ಆಗಿಬಿಟ್ಟಿದ್ದೇನೆ ಅಲ್ಲ, ಪ್ರಾಕ್ಟಿಕಲ್ ಆಗಿದ್ದೇನೆ. ಇದು ಇಮರ್ಜ್ ರೂಪದಲ್ಲಿರಲಿ. ನಿಶ್ಚಯ ಇದೆ, ಆದರೆ ನಿಶ್ಚಯದ ಚಿಹ್ನೆಯಾಗಿದೆ ಆತ್ಮಿಕ ನಶೆ. ಅದರಿಂದ ಸದಾ ನಶೆ ಇರಲಿ. ಆತ್ಮಿಕ ನಶೆ, ನಾನು ಯಾರು, ಈ ನಶೆ ಇಮರ್ಜ್ ರೂಪದಲ್ಲಿದ್ದಾಗ ಮಾತ್ರ ಪ್ರತಿ ಸೆಕೆಂಡ್ ಜಮಾ ಆಗ್ತಾ ಹೋಗ್ತದೆ.
ಇಂದು ಬಾಪ್ದಾದರವರು ಕೂಡಿಡುವ ಖಾತೆಯನ್ನು ನೋಡಿದರು. ಹಾಗಾಗಿ ಸಮಯದ ಪರಿವರ್ತನೆ ಆಕಸ್ಮಿಕವಾಗಿ ಆಗುವ ಬಗ್ಗೆ ವಿಶೇಷವಾಗಿ ಎಲ್ಲರ ಗಮನ ಸೆಳೆದರು. ಪರಿವರ್ತನೆಯ ಬಗ್ಗೆ ಬಗ್ಗೆ ತಿಳಿಸುತ್ತಲೇ ಇರ್ತಾರೆ. ಹೀಗೆ ಯೋಚಿಸಬೇಡಿ, ಸಮಯ ಸರಿ ಮಾಡ್ತದೆ ಅಥವಾ ಸಮಯಕ್ಕೆ ಸರಿಯಾಗಿ ಆಗ್ತೇವೆ. ಹೀಗೆ ಯಾರು ಸಮಯದ ಆಧಾರವನ್ನು ತೆಗೆದುಕೊಳ್ಳುತ್ತಾರೋ ಅವರ ಟೀಚರ್ ಯಾರು? ಸಮಯವೇ ಅಥವಾ ಸ್ವಯಂ ಪರಮಾತ್ಮನೇ? ಪರಮಾತ್ಮನಿಂದ ಸಂಪನ್ನರಾಗದೆ ಸಮಯ ಸಂಪನ್ನ ಮಾಡ್ತದೆ ಎಂದರೆ ಇದಕ್ಕೆ ಏನೆನ್ನುತ್ತಾರೆ? ಸಮಯ ತಮ್ಮ ಮಾಸ್ಟರ್ ಆಗಿದೆಯೋ ಅಥವಾ ಪರಮಾತ್ಮ ಶಿಕ್ಷಕರಾಗಿದ್ದಾರೆಯೋ? ಹಾಗಾಗಿ ಡ್ರಾಮಾದ ಅನುಸಾರ ಒಂದು ವೇಳೆ ಸಮಯ ತಮಗೆ ಪಾಠ ಕಲಿಸಿದರೆ ಅಥವಾ ಸಮಯದ ಆಧಾರದ ಮೇಲೆ ಪರಿವರ್ತನೆಯಾದರೆ ಪ್ರಾರಬ್ಧ ಕೂಡ ಸಮಯಕ್ಕನುಸಾರವಾಗಿಯೇ ಸಿಗ್ತದೆ. ಏಕೆಂದರೆ ಸಮಯ ತಮ್ಮ ಟೀಚರ್ ಆಗಿದೆ ಎಂದು ತಂದೆ ಹೇಳ್ತಾರೆ. ಸಮಯ ತಮ್ಮ ದಾರಿ ಕಾಯುತ್ತಿದೆ, ನೀವು ಸಮಯಕ್ಕಾಗಿ ಕಾಯಬೇಡಿ, ಅದು ರಚನೆಯಾಗಿದೆ. ತಾವು ಮಾಸ್ಟರ್ ರಚಯಿತ ಆಗಿದ್ದೀರಿ. ಅದರಿಂದ ರಚಿಸುವವರನ್ನು ರಚನೆ ಕಾಯಬೇಕು. ತಾವು ಮಾಸ್ಟರ್ ರಚಯಿತ, ಸಮಯಕ್ಕಾಗಿ ಕಾಯಬೇಡಿ. ತಮ್ಮ ಕಠಿಣ ಮತ್ತು ಕಠಿಣವಾದದ್ದು ಏನಿದೆ? ಸಹಜವಾದದ್ದನ್ನು ಸ್ವಯಂ ತಾನೇ ತಾವೇ ಕಠಿಣ ಮಾಡಿಕೊಳ್ತೀರಿ. ಕಠಿಣವಾಗಿಲ್ಲ, ಕಠಿಣ ಮಾಡಿಕೊಳ್ತೀರಿ. ಭಾರವಾಗುವುದು ಎಂದ ಎಲ್ಲ ಆಗುವುದು ಇಲ್ಲ, ತಂದೆಗೆ ಕೊಟ್ಟು ಬಿಡಿ ಎಂದು ತಂದೆ ಹೇಳ್ತಾರೆ. ಅಂದಾಗ ಕೊಡಲು ಬರುವುದಿಲ್ಲವೇ? ಭಾರವನ್ನು ಕೂಡ ಹೊತ್ತುಕೊಳ್ತೀರಿ, ಆನಂತರ ದಣಿತೀರಿ, ಆಮೇಲೆ ತಂದೆಗೆ ದೂರನ್ನು ಕೂಡ ಕೊಡ್ತೀರಿ. ಏನು ಮಾಡುವುದು, ಹೇಗೆ ಮಾಡುವುದು? ಭಾರವನ್ನು ತಾವೇ ಹೊತ್ತು ಹೊತ್ತುಕೊಂಡಿರಿ. ತಂದೆ ಆಫರ್ ಕೊಡ್ತಿದ್ದಾರೆ, ತಮ್ಮ ಎಲ್ಲಾ ಭಾರವನ್ನು ತಂದೆಗೆ ಒಪ್ಪಿಸಿಬಿಡಿ. ಅರವತ್ಮೂರು ಜನ್ಮಗಳಿಂದ ಭಾರ ಹೊರುವುದು ಅಭ್ಯಾಸವಾಗಿ ಬಿಟ್ಟಿದೆಯಲ್ಲವೇ? ಅಭ್ಯಾಸದ ವಶ ಅಷ್ಟು ಬೇಗ ಬಿಡುವುದಿಲ್ಲ. ಅದರಿಂದ ತಂದೆಗೆ ಆದ್ದರಿಂದ ಪರಿಶ್ರಮ ಪಡಬೇಕಾಗ್ತದೆ. ಕೆಲವೊಮ್ಮೆ ಸಹಜ, ಕೆಲವೊಮ್ಮೆ ಕಠಿಣ ಪರಿಶ್ರಮ. ಯಾವುದೇ ಕಾರ್ಯ ಕೆಲವೊಮ್ಮೆ ಸಹಜವಾಗಿರ್ತದೆ ಅಥವಾ ಕೆಲವೊಮ್ಮೆ ಕಠಿಣವಾಗ್ತದೆ. ಕೆಲವೊಮ್ಮೆ ಸಹಜ, ಕೆಲವೊಮ್ಮೆ ಕಠಿಣ. ಏಕಾಗ್ತದೆ? ಯಾವುದಾದ್ರೂ ಕಾರಣವಿರಬೇಕಲ್ಲವೇ? ಕಾರಣವಾಗಿದೆ ಅಭ್ಯಾಸದ ವಶ. ಹೀಗೆ ಮಕ್ಕಳು ಕಷ್ಟಪಡುವುದು ತಂದೆಗೆ ದೊಡ್ಡದಾಗಿ ಕಾಣ್ತದೆ, ತಂದೆಗೆ ಇಷ್ಟವಾಗೋದಿಲ್ಲ. ಮಾಸ್ಟರ್ ಸರ್ವಶಕ್ತಿವಾನ್ ಹಾಗೂ ಪರಿಶ್ರಮ ಪಡುತ್ತಾರೆಂದರೆ ತಮಗೆ ತಾವು ಏನೆಂದು ಟೈಟಲ್ ಕೊಡ್ತೀರಿ? ಪರಿ ಶ್ರಮಯೋಗಿ ಅಥವಾ ಸಹಜ ಯೋಗಿ? ಅಥವಾ ನಾವು ಸಹಜ ಯೋಗಿಗಳಲ್ಲ ಎಂದು ತಮ್ಮ ಟೈಟಲ್ ಬದಲಿಸಿಕೊಳ್ಳಿ. ಕೆಲವೊಮ್ಮೆ ಸಹಜ ಯೋಗಿ, ಕೆಲವೊಮ್ಮೆ ಹಠಯೋಗಿಗಳಾಗಿದ್ದೀರಾ. ಮತ್ತು ಯೋಗ ಎಂದರೆ ಏನು? ನೆನಪು ಮಾಡುವುದು ಅಷ್ಟೇ ತಾನೆ. ಹಾಗೂ ಶಕ್ತಿಶಾಲಿ ಯೋಗದ ಮುಂದೆ ಯಾವುದು ಪರಿಶ್ರಮ ಅನಿಸುವುದೇ ಇಲ್ಲ. ಯೋಗ ಕಿಚ್ಚು, ಬೆಂಕಿಯ ಕಿಡಿಯಾಗಿದೆ. ಅಗ್ನಿ ಎಂತಹ ಕಠಿಣ ವಸ್ತುವನ್ನು ಪರಿವರ್ತನೆ ಮಾಡ್ತದೆ.
ಲೋಹ ಕೂಡ ಮೋಲ್ಡ್ ಆಗ್ತದೆ. ಈ ಯೋಗದ ಅಗ್ನಿ ಕಷ್ಟವನ್ನು ಸಹಜ ಮಾಡಲು ಸಾಧ್ಯವಿಲ್ಲವೇ? ಕೆಲವು ಮಕ್ಕಳು ಬಹಳ ಚೆನ್ನಾಗಿ ತಿಳಿಸ್ತಾರೆ, ಬಾಬಾ ಏನು ಮಾಡೋದು, ವಾಯುಮಂಡಲ ಹಾಗಿದೆ, ಜೊತೆಗಾರರು ಹೀಗಿದ್ದಾರೆ, ಹಂಸ ಹಾಗೂ ಬಕಪಕ್ಷಿಗಳು ಅಂತೆ ಇದ್ದಾರೆ, ಏನು ಮಾಡುವುದು, ಹಿಂದಿನ ಲೆಕ್ಕಾಚಾರವಿದೆ, ಹೀಗೆ ಒಳ್ಳೊಳ್ಳೆಯ ಮಾತುಗಳನ್ನು ಹೇಳ್ತಾರೆ. ತಂದೆ ಕೇಳ್ತಾರೆ, ತಾವು ಬ್ರಾಹ್ಮಣರು ಯಾವ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಿ? ಜವಾಬ್ದಾರಿಯನ್ನಂತೂ ತೆಗೆದುಕೊಂಡಿದ್ದೀರಿ, ವಿಶ್ವ ಪರಿವರ್ತನೆ ಮಾಡ್ತೇವೆ. ಹಾಗಾದರೆ ವಿಶ್ವವನ್ನೇ ಪರಿವರ್ತನೆ ಮಾಡುವವರು ತಮ್ಮ ಕಷ್ಟವನ್ನು ಪರಿಹರಿಸಿಕೊಳ್ಳಲು ಸಾಧ್ಯವಿಲ್ಲವೇ? ಇಂದೇನು ಮಾಡಬೇಕು? ಕೂಡಿಡುವ ಜಮಾ ಖಾತೆಯನ್ನು ಹೆಚ್ಚಿಸಿಕೊಳ್ಳಿ. ಸಹಜ ಯೋಗಿಗಳು ಸಹಜ ಯೋಗದ ಅನುಭವ ಮಾಡ್ತೀರಾ. ಕೆಲವೊಮ್ಮೆ ಸಹಜ, ಕೆಲವೊಮ್ಮೆ ಕಠಿಣ. ಈಗಾದರೆ ಮಜಾ ಅನಿಸುವುದಿಲ್ಲ. ಮೋಜಿನಲ್ಲಿರುವುದೇ ಬ್ರಾಹ್ಮಣ ಜೀವನ. ಸಂಗಮ ಯುಗ ಮೋಜಿನ ಯುಗವಾಗಿದೆ, ಭಾರ ಹೊರುವ ಯುಗವಲ್ಲ, ಭಾರ ಇಳಿಸುವ ಯುಗ. ತಮ್ಮ ಅದೃಷ್ಟದ ಚಿತ್ರವನ್ನು ಜ್ಞಾನದ ಕನ್ನಡಿಯಲ್ಲಿ ಸರಿಯಾಗಿ ನೋಡಿ ಪರಿಶೀಲಿಸಿಕೊಳ್ಳಿ. ಕನ್ನಡಿಯಂತೂ ಇದೆ ಅಲ್ಲವೇ, ಅಥವಾ ಇಲ್ಲವೋ? ಒಡೆದು ಹೋಗಿಲ್ಲ ತಾನೆ? ಎಲ್ಲರಿಗೂ ಕನ್ನಡಿ ಸಿಕ್ಕಿದೆಯೇ? ಮಾತೇರೆ, ಕನ್ನಡಿ ಸಿಕ್ಕಿದೆಯೇ ಅಥವಾ ಕಳೆದು ಹೋಗಿದೆಯೇ? ಪಾಂಡವರು ಸರಿಯಾಗಿಟ್ಟುಕೊಳ್ಳೋದರಲ್ಲಿ ಜಾಣರು ತಾನೆ. ಕನ್ನಡಿ ಇದೆಯೇ? ಕೈಯನ್ನಂತೂ ಚೆನ್ನಾಗಿ ಎತ್ತುತ್ತೀರಿ, ಒಳ್ಳೆಯದು. ಅದೃಷ್ಟದ ಚಿತ್ರಣವನ್ನು ನೋಡಿ ಮತ್ತು ಸದಾ ತಮ್ಮ ಅದೃಷ್ಟದ ಚಿತ್ರಣವನ್ನು ನೋಡಿ ವಾಹ್ ವಾಹ್ ಎಂಬ ಗೀತೆಯನ್ನು ಹಾಡಿ. ವಾಹ್ ನನ್ನ ಅದೃಷ್ಟ, ವಾಹ್ ನನ್ನ ಬಾಬಾ, ವಾಹ್ ನನ್ನ ಪರಿವಾರ. ಪರಿವಾರ ಕೂಡ ವಾಹ್ ವಾಹ್ ಆಗಿದೆ. ಹಾಗಲ್ಲ, ಇವರು ಇವರಂತೂ ಬಹಳ ವಾಹ್ ಆಗಿದ್ದಾರೆ, ಇವರು ಸ್ವಲ್ಪ ಹೀಗಿದ್ದಾರೆ ಅಲ್ಲ. ವಾಹ್ ನನ್ನ ಪರಿವಾರ, ವಾಹ್ ನನ್ನ ಭಾಗ್ಯ ಮತ್ತು ವಾಹ್ ನನ್ನ ಬಾಬಾ. ಬ್ರಾಹ್ಮಣ ಜೀವನವೇ ವಾಹ್ ವಾಹ್, ಹಾಯ್ ಹಾಯ್ ಅಲ್ಲ. ಶರೀರದ ವ್ಯಾಧಿಯಲ್ಲೂ ಹಾಯ್ ಹಾಯ್ ಅನ್ನಬಾರದು. ವಾಹ್, ಇದು ನನ್ನ ಭಾರವನ್ನು ಇಳಿಸುತ್ತಿದೆ. ಒಂದು ವೇಳೆ ಹತ್ತು ಮಣದಿಂದ ಮೂರ್ನಾಲ್ಕು ಮಣ ತಮ್ಮ ಭಾರ ಇಳಿದರೆ ಒಳ್ಳೆಯದೋ ಅಥವಾ ಹಾಯ್ ಹಾಯ್ ಅನ್ನುತ್ತೀರೋ? ಏನನ್ನುತ್ತೀರಿ? ವಾಹ್, ಭಾರ ಇಳಿಯಿತು, ಹಾಯ್ ನನ್ನ ಪಾತ್ರವೇ ಹೀಗಿದೆ, ಹಾಯ್ ನನ್ನನ್ನು ವ್ಯಾಧಿ ಬಿಡುವುದೇ ಇಲ್ಲ. ನೀವು ಬಿಡುತ್ತೀರೋ ಅಥವಾ ವ್ಯಾಧಿ ಬಿಡಬೇಕೋ? ವಾಹ್ ವಾಹ್ ಅನ್ನುತ್ತಾ ಇರಿ. ಆಗ ವಾಹ್ ಅನ್ನೋದರಿಂದ ವ್ಯಾಧಿ ಕೂಡ ಖುಷಿಯಾಗ್ತದೆ. ನೋಡಿ, ಇಲ್ಲಿಯೂ ಹಾಗೆ ಆಗ್ತದೆ ಅಲ್ಲವೇ? ಯಾರನ್ನಾದರೂ ಹೊಗಳುವಾಗ ವಾಹ್ ವಾಹ್ ಅನ್ನುತ್ತೇವೆ, ಅದರಿಂದ ವ್ಯಾಧಿಗೂ ವಾಹ್ ವಾಹ್ ಅನ್ನಿರಿ. ಹಾಯ್, ಇದು ನನ್ನ ಹತ್ತಿರವೇ ಏಕೆ ಬಂದಿದೆ? ನನ್ನದೇ ಲೆಕ್ಕಾಚಾರವಿದೆ. ಪ್ರಾಪ್ತಿಯ ಮುಂದೆ ಲೆಕ್ಕಾಚಾರ ಏನೂ ಅಲ್ಲ. ಪ್ರಾಪ್ತಿಗಳನ್ನು ಹಾಗೂ ಲೆಕ್ಕಾಚಾರಗಳನ್ನು ಮುಂದಿಟ್ಟುಕೊಳ್ಳಿ.
ಆಗ ಏನನ್ನಿಸುತ್ತದೆ? ಲೆಕ್ಕಾಚಾರ ತುಂಬ ಸಣ್ಣದಾಗಿ ಕಾಣ್ತದೆ. ಅಂದರೆ ಬ್ರಾಹ್ಮಣ ಜೀವನದಲ್ಲಿ ಏನೇ ಆಗಲಿ ಸಕಾರಾತ್ಮಕ ರೂಪದಲ್ಲಿ ನೋಡಿರಿ. ನಕಾರಾತ್ಮಕ ಹಾಗೂ ಸಕಾರಾತ್ಮಕ ಹೇಗೆ ಎಂದು ಗೊತ್ತಿದೆಯಲ್ಲವೇ? ನಕಾರಾತ್ಮಕ ಹಾಗೂ ಸಕಾರಾತ್ಮಕಗಳ ಬಗ್ಗೆ ಕೋರ್ಸ್ ಕೂಡ ಮಾಡುತ್ತೀರಲ್ಲವೇ? ಆ ಸಮಯದಲ್ಲಿ ತಮಗೆ ತಾವೇ ಕೋರ್ಸ್ ಮಾಡಿಕೊಳ್ಳಿ. ಆಗ ಕಷ್ಟ ಸಹಜವಾಗ್ತದೆ. ಕಷ್ಟ ಎಂಬ ಶಬ್ದ ಬ್ರಾಹ್ಮಣರ ಡಿಕ್ಷನರಿಯಲ್ಲಿ ಇರಬಾರದು. ಒಳ್ಳೆಯದು. ಯಾವುದೇ ಲೆಕ್ಕಾಚಾರವಿದ್ದರೂ ಆತ್ಮದೊಂದಿಗೆ, ಶರೀರದೊಂದಿಗೆ ಹಾಗೂ ಪ್ರಕೃತಿಯೊಂದಿಗೆ ಇರ್ತದೆ. ಏಕೆಂದರೆ ಪ್ರಕೃತಿಯ ಐದು ತತ್ವಗಳು ಅನೇಕ ಬಾರಿ ಕಷ್ಟದ ಅನುಭವ ಮಾಡಿಸ್ತವೆ. ಯಾವುದೇ ಲೆಕ್ಕಾಚಾರಗಳನ್ನು ಯೋಗಾಗ್ನಿಯಲ್ಲಿ ಭಸ್ಮ ಮಾಡಿಕೊಳ್ಳಿರಿ. ಏನು ಮಾಡಬೇಕೆಂದು ಅರ್ಥವಾಯಿತೇ? ಜಮಾ ಖಾತೆಯನ್ನು ಹೆಚ್ಚಿಸಿರಿ. ಮಾತುಗಳಲ್ಲೂ ಸಾಧಾರಣ ಪದಗಳು ಇರಬಾರದು. ಮಾತುಗಳಲ್ಲೂ ವಿವಿಧ ಭಾವ ಮತ್ತು ಭಾವನೆ ಇರ್ತವೆ. ಹಾಗೂ ಮಾತುಗಳಿಂದ ಭಾವ ಮತ್ತು ಭಾವನೆಯ ಬಗ್ಗೆ ತಿಳಿದು ತಿಳಿದು ಬಿಡುತ್ತದೆ. ಅದರಿಂದ ಸದಾ ಯಾವುದೇ ಮಾತನಾಡಿದರೂ ಅದರಲ್ಲಿ ಯಾವಾಗಲೂ ಆತ್ಮಿಕ ಭಾವ ಮತ್ತು ಶುಭ ಹಾಗೂ ಶ್ರೇಷ್ಠ ಭಾವನೆ ಇರಬೇಕು. ಮಾತು ಹಾಗೂ ಭಾವನೆ ಕೂಡ ಈರ್ಷೆ, ದ್ವೇಷ ಹಾಗೂ ತಿರಸ್ಕಾರ ಇವು ಮಾಯೆಯ ಭಾವನೆಗಳಾಗಿವೆ. ಸದಾ ಶುಭ ಭಾವ ಹಾಗೂ ಭಾವನೆ ಇರಬೇಕು. ಹೀಗಿದೆಯೇ? ಪರಿಶೀಲಿಸಿಕೊಳ್ಳಿರಿ. ಸಮಯದ ಸಂಪತ್ತು, ಮಾತಿನ ಸಂಪತ್ತು, ಸಂಕಲ್ಪಗಳ ಸಂಪತ್ತು, ಶಕ್ತಿಗಳ ಸಂಪತ್ತು, ಜ್ಞಾನದ ಸಂಪತ್ತು, ಗುಣಗಳ ಸಂಪತ್ತು, ಒಂದೊಂದು ಸಂಪತ್ತನ್ನು ಪರಿಶೀಲಿಸಿಕೊಳ್ಳಿ. ಏಕೆಂದರೆ ಪ್ರತಿಯೊಂದು ಸಂಪತ್ತಿನ ಖಾತೆ ಜಮಾ ಮಾಡಬೇಕು. ಈ ಎಲ್ಲ ಸಂಪತ್ತುಗಳ ಖಾತೆ ತುಂಬಿ ತುಳುಕುತ್ತಿದ್ದರೆ ಫುಲ್ ಮಾರ್ಕ್ಸ್ ಅಂದರೆ ಪಾಸ್ ವಿತ್ ಆನರ್ ಆಗ್ತೀರಿ. ಹೀಗೆ ಯೋಚಿಸಬೇಡಿ, ಒಂದು ಸಂಪತ್ತು ಕಡಿಮೆ ಜಮಾವಾದರೆ ಏನಾಗ್ತದೆ? ಆದರೆ ಪಾಸ್ ವಿತ್ ಹಾನರ್ ಆಗಲು ಎಲ್ಲ ಸಂಪತ್ತುಗಳ ಖಾತೆಯೂ ತುಂಬಿ ತುಳುಕುತ್ತಿರಬೇಕು. ಒಂದು ಸೆಕೆಂಡಿನಲ್ಲಿ ತಮ್ಮ ಸಂಕಲ್ಪಗಳನ್ನು ತಮಗೆ ಬೇಕಾದ ಹಾಗೆ ಯಾವ ವಿಷಯವನ್ನು ಯೋಚಿಸಬೇಕು ಹಾಗೆಯೇ ಸಂಕಲ್ಪಗಳನ್ನು ನಡೆಸುವವರು ಕೈಯೆತ್ತಿ. ಒಂದು ಸೆಕೆಂಡಿನಲ್ಲಿ ಮನಸ್ಸನ್ನು ಹತೋಟಿಯಲ್ಲಿ ಇಡಬಹುದೇ? ಇದನ್ನು ಒಂದು ಸೆಕೆಂಡಿನಲ್ಲಿ ಮಾಡಬಹುದೇ? ಸಾಧ್ಯವಾದರೆ ಕೈಯೆತ್ತಿ. ಒಳ್ಳೆಯದು. ಈ ವಾಯುಮಂಡಲದಲ್ಲಿ ಮಧುಬನದಲ್ಲಿ ಕುಳಿತುಕೊಂಡಿದ್ದೀರಿ. ಮಧುಬನದ ವಾಯುಮಂಡಲ ಶಕ್ತಿಶಾಲಿಯಾಗಿದೆ. ಈ ವಾಯುಮಂಡಲದಲ್ಲಿ ಈ ಕ್ಷಣದಲ್ಲಿ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವೇ? ಒಂದು ನಿಮಿಷದಲ್ಲಾಗಲಿ ಅಥವಾ ಸೆಕೆಂಡಿನಲ್ಲಾಗಲಿ ಮಾಡಲು ಸಾಧ್ಯವೇ? ಮನಸ್ಸಿಗೆ ಆದೇಶ ಕೊಡಿ, ಆತ್ಮ ಪರಮಧಾಮ ನಿವಾಸಿಯಾಗಲಿ, ಸಾಕು. ನೋಡಿ, ಮನಸ್ಸು ಆದೇಶವನ್ನು ಪಾಲಿಸುತ್ತದೆಯೇ ಅಥವಾ ಇಲ್ಲವೇ? ಸರಿ, ನಾಲ್ಕಾರು ಕಡೆಯ ಸರ್ವ ಸಂಪತ್ತುಗಳ ಮಾಲೀಕ ಮಕ್ಕಳಿಗೆ ಸದಾ ಕಷ್ಟವನ್ನು ಸೆಕೆಂಡಿನಲ್ಲಿ ಪರಿವರ್ತನೆ ಮಾಡುವ ಸದಾ ಸಹಜಯೋಗಿ, ಸದಾ ಸಂಕಲ್ಪ, ಸಮಯ, ಮಾತು, ಕರ್ಮವನ್ನು ಶ್ರೇಷ್ಠ ಮಾಡುವಂಥವರಿಗೆ, ಸದಾ ಕೂಡಿಡುವ ಖಾತೆಯನ್ನು ಹೆಚ್ಚಿಸುವಂಥವರಿಗೆ, ಸದಾ ಮನಸ್ಸಿನ ಮಾಲೀಕರಿಗೆ, ಮನಸ್ಸು ಬುದ್ಧಿ ಸಂಸ್ಕಾರಗಳನ್ನು ಆದೇಶದಂತೆ ನಡೆಸುವವರಿಗೆ, ಇಂಥ ಸ್ವರಾಜ್ಯಾಧಿಕಾರಿ ಮಕ್ಕಳಿಗೆ ದೇಶದಲ್ಲಿರಲಿ ಅಥವಾ ವಿದೇಶದಲ್ಲಿರಲಿ, ಆದರೆ ಹೃದಯದಿಂದ ದೂರವಿಲ್ಲ. ಇಂತಹ ನಾಲ್ಕಾರು ಕಡೆಯ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಸೇವೆಗಾಗಿ ಬಂದಿರುವ ಸೇವಾಧಾರಿಗಳಿಗೆ ವಿಶೇಷ ಯು ಪಿಯ ಸರದಿಯಾಗಿದೆ. ಯು ಪಿಯಿಂದ ಬಂದಿರುವ ಸೇವಾಧಾರಿಗಳು ಕೈ ಎತ್ತಿ ನೋಡಿ. ಸೇವಾಧಾರಿಗಳಿಗೆ ಎಷ್ಟು ಮಹತ್ವವಿದೆ. ಬ್ರಾಹ್ಮಣರ ಸೇವೆ ದೊಡ್ಡ ಪುಣ್ಯವಾಗಿದೆ ಎಂದು ಹಾಡು ಹೇಳ್ತಾರೆ. ಭಕ್ತಿ ಮಾರ್ಗದಲ್ಲಿ ನೂರು ಅಥವಾ ಇನ್ನೂರು ಬ್ರಾಹ್ಮಣರ ಸೇವೆ ಮಾಡ್ತಾರೆ ಹಾಗೂ ಮಧುಬನದಲ್ಲಿ ಅನೇಕ ಬ್ರಾಹ್ಮಣರ ಸೇವೆ ಮಾಡ್ತೀರಿ ಮತ್ತು ಪ್ರತಿಯೊಬ್ಬ ಬ್ರಾಹ್ಮಣರ ಆಶೀರ್ವಾದ ಸೇವಾಧಾರಿಗಳಿಗೆ ಸ್ವತಃವಾಗಿ ಸಿಗ್ತದೆ, ಹೇಳುವ ಅವಶ್ಯಕತೆ ಇಲ್ಲ. ಆದರೆ ಸಂಗ್ರಹವಾಗ್ತದೆ. ಒಂದು ಆಶೀರ್ವಾದದ ಖಾತೆ ಸಂಗ್ರಹವಾಗ್ತದೆ, ಎರಡನೇದಾಗಿ ಸೇವೆಯ ಪುಣ್ಯದ ಖಾತೆ ಸಂಗ್ರಹವಾಗ್ತದೆ, ಮೂರನೇದಾಗಿ ಬ್ರಾಹ್ಮಣರ ಸಮೀಪ ಸಂಬಂಧದಲ್ಲಿ ಬರ್ತೀರಿ ಮತ್ತು ಪಾಲುದಾರರೊಂದಿಗೆ ಬಾಪ್ದಾದರವರೊಂದಿಗೆ ಮಿಲನದ ಎಷ್ಟು ಟರ್ನ್ ಸಿಗ್ತದೆ. ಅದರಿಂದ ಸೇವೆಯ ಫಲ ಅಪರಿಮಿತವಾಗಿದೆ. ಸೇವಾಧಾರಿ ಅಂದರೆ ಸಂಗ್ರಹಿಸುವವರು. ಅದರಿಂದ ತುಂಬ ಚೆನ್ನಾಗಿ ಸೇವೆ ಮಾಡಿದ್ದೀರಿ, ಮನಪೂರ್ವಕ ಸೇವೆ ಮಾಡಿದ್ದೀರಿ ಮತ್ತು ಅದು ದಿಲಾರಾಮನ ಹತ್ತಿರ ತಲುಪಿತು. ಯು ಪಿಯವರು ಚೆನ್ನಾಗಿದ್ದೀರಲ್ಲವೇ? ಸೇವಾಧಾರಿಯಾಗಿ ಬಂದವರಿಗೆಲ್ಲ ಪ್ರತ್ಯಕ್ಷ ಫಲ ಸಿಗ್ತದೆ. ಭವಿಷ್ಯದಲ್ಲಂತೂ ಸಿಕ್ಕೇ ಸಿಗ್ತದೆ, ವರ್ತಮಾನದಲ್ಲೂ ಸಂಚಯವಾಗ್ತದೆ. ಡಬಲ್ ವಿದೇಶಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಡಬಲ್ ವಿದೇಶಿ ಕೈ ಎತ್ತಿ ನೋಡಿ. ಡಬಲ್ ವಿದೇಶಿಯರಿಗೆ ಬಹಳ ಚಾನ್ಸ್ ಸಿಗ್ತದೆ. ಪ್ರತಿಯೊಂದು ಗ್ರೂಪ್ನಲ್ಲೂ ಡಬಲ್ ವಿದೇಶಿಯರು ಇರ್ತಾರೆ. ಡಬಲ್ ವಿದೇಶಿಯರಿಗೆ ಪ್ರತಿಯೊಂದು ಟರ್ನಲ್ಲೂ ಬರುವ ಅವಕಾಶವಿದೆ. ಹಾಗಾದ್ರೆ ಇದು ಕಡಿಮೆ ಭಾಗ್ಯವೇ? ಇವರ ತ್ಯಾಗ, ಇವರ ಸಾಹಸ ಮತ್ತು ಇವರ ಹೃದಯದ ಸತ್ಯತೆಯ ಮೇಲೆ ಬಾಪ್ದಾದ ಸದಾ ಸಂತೋಷಗೊಳ್ತಾರೆ ಎಂದು ತಮಗೆಲ್ಲ ತಿಳಿದಿದೆ. ತಾವೆಲ್ಲರೂ ಏನು ಹೇಳ್ತೀರಿ? ಹೃದಯ ಸತ್ಯವಾಗಿದ್ದರೆ ಮನೋಕಾಮನೆಗಳು ಈಡೇರ್ತವೆ. ಹಾಗಾಗಿ ಇವರು ಶುಭ್ರವಾದ ಹಾಗೂ ಸತ್ಯ ಹೃದಯದವರಾಗಿದ್ದಾರೆ. ಬಿದ್ದರೂ ಕೂಡ ಸತ್ಯವನ್ನೇ ಹೇಳ್ತಾರೆ, ಮರೆಮಾಚುವುದಿಲ್ಲ. ಹಾಗೂ ಸತ್ಯವನ್ನು ಹೇಳಿದರೆ ಅರ್ಧ ಕ್ಷಮೆಯಾಗ್ತದೆ. ಆದ್ದರಿಂದ ಬಾಪ್ದಾದ ಯಾವಾಗಲೂ ಡಬಲ್ ವಿದೇಶಿಯರನ್ನು ಸ್ಮರಿಸ್ತಾರೆ ಹಾಗೂ ನೆನಪು ಪ್ರೀತಿ ಕೊಡ್ತಾರೆ. ಇದು ಅದ್ಭುತವಾಗಿದೆ ಮತ್ತು ಅದ್ಭುತವನ್ನು ಮಾಡ್ತಾ ಬಾಪ್ದಾದರವರ ಜೊತೆಗೆ ತಮ್ಮ ಮನೆಯನ್ನು ತಲುಪುತ್ತೀರಿ. ಹಾಗಾಗಿ ಡಬಲ್ ವಿದೇಶಿಯರಿಗೆ ವಿಶೇಷವಾದ ಕೋಟಿ ಕೋಟಿ ನೆನಪು ಪ್ರೀತಿ. ಭಾರತವಾಸಿಗಳಿಗೆ ಇಲ್ಲ ಎಂದಲ್ಲ, ಭಾರತೀಯರಿಗೆ ಮತ್ತೊಮ್ಮೆ ಕೋಟಿ ಕೋಟಿ ನೆನಪು ಪ್ರೀತಿ. ಇಂದೋರ್ ಹಾಸ್ಟೆಲ್ನ ಕನ್ಯೆಯರು, ಒಬ್ಬ ಕನ್ಯೆ ನೂರು ಬ್ರಾಹ್ಮಣರಿಗಿಂತ ಉತ್ತಮ ಎಂದು ಕನ್ಯೆಯರಿಗಾಗಿ ಹಾಡಲಾಗ್ತದೆ. ಏಕೆ ಉತ್ತಮರು? ಏಕೆಂದರೆ ಸೇವೆ ಮಾಡಿ ಅನೇಕ ಬ್ರಾಹ್ಮಣರ ಆಶೀರ್ವಾದ ಪಡಿಬೇಕು. ಅದರಿಂದ ಕುಮಾರಿಯರು ಬೋರ್ಡಿಂಗ್ ನಂತರ ಏನ್ ಮಾಡ್ತೀರಿ? ಯಾವ ಲಕ್ಷ್ಯವನ್ನಿಟ್ಟುಕೊಂಡಿದ್ದೀರಿ? ಸೇವೆ ಮಾಡ್ತೀರಾ? ತಲೆ ಮೇಲೆ ಕಿರೀಟವನ್ನಿಟ್ಟುಕೊಳ್ಳುತ್ತೀರೋ ಅಥವಾ ಪುಟ್ಟಿಯನ್ನು ಇಟ್ಕೊಳ್ತೀರೋ? ಏನ್ ಮಾಡ್ತೀರಿ? ನೌಕರಿಯ ಬುಟ್ಟಿಯಂತೂ ಎತ್ತುವುದಿಲ್ಲ ತಾನೆ? ನೂರು ಬ್ರಾಹ್ಮಣರಿಗಿಂತ ಉತ್ತಮ ಎಂಬುದರ ಅರ್ಥವೇ ಆಗಿದೆ ನೂರು ಬ್ರಾಹ್ಮಣರ ಆಶೀರ್ವಾದ ತೆಗೆದುಕೊಳ್ಳೋದು. ಹಾಗಾಗಿ ಇಷ್ಟೊಂದು ಸೇವೆ ಮಾಡ್ತೀರಾ, ಒಳ್ಳೆಯದು. ಅಡ್ವಾನ್ಸ್ ಅಭಿನಂದನೆಗಳು. ಎಲ್ಲ ಆಶೀರ್ವಾದಗಳನ್ನು ಪಡೀರಿ, ಎಲ್ಲರ ಆಶೀರ್ವಾದಗಳನ್ನು ಪಡೀರಿ. ಒಳ್ಳೆಯದು. ಬಾಪ್ದಾದ ಇಡೀ ಸಭಾಂಗಣದ ಪ್ರದಕ್ಷಿಣೆ ಹಾಕಿ ಎಲ್ಲ ಮಕ್ಕಳಿಗೆ ದೃಷ್ಟಿ ಕೊಟ್ಟು ವಾಪಸ್ಸು ಸ್ಟೇಜ್ನ ಮೇಲೆ ಮರಳಿದರು. ಮೋಹಿನಿ ಬೆಹನ್ ಅವರ ಆರೋಗ್ಯ ಸರಿಯಿಲ್ಲ. ಅಹಮದಾಬಾದ್ನಿಂದ ತಪಾಸಣೆ ಮಾಡಿಸಿ ಬಾಪ್ದಾದ ಮುಂದೆ ಬಂದಿದ್ದಾರೆ. ಸರಿಯಾಗಿಯೇ ಇದೆ. ಆರೋಗ್ಯ ಸರಿಯಾಗಿತ್ತು, ಸರಿಯಾಗಿದೆ ಮತ್ತು ಸರಿಯಾಗಿ ಇರ್ತದೆ. ಡಾಕ್ಟರ್ ಆರೇಳು ದಿನಗಳ ವಿಶ್ರಾಂತಿ ಸೂಚಿಸಿದ್ದಾರೆ. ಬೇಗನೆ ಚೇತರಿಸಿಕೊಂಡರು, ಧೈರ್ಯವಾಗಿದ್ದರು. ಅದರಿಂದ ಸಾಹಸ ಮತ್ತು ಸಹಾಯದಿಂದ ತಲುಪಿದರು. ಇಲ್ಲಿ ಮಧ್ಯದಲ್ಲಿ ಸುತ್ತು ಹಾಕಿಕೊಂಡು ಹೋದರು ದಾದಿಯರೊಂದಿಗೆ. ಉತ್ತಮ ಸೇವೆ ಮಾಡಿದ್ದೀರಿ, ಬಹಳ ಚೆನ್ನಾಗಿದೆ. ನಿಮಿತ್ತರಾಗಿರುವವರು ಸಮಯದಲ್ಲಿ ಹೆಚ್ಚುವರಿ ಶಕ್ತಿಯನ್ನು ಪಡೀತಾರೆ. ನೋಡಿ, ತಾವೆಲ್ಲ ಆದಿರತ್ನಗಳ ಆಧಾರದ ಮೇಲೆ ಸ್ಥಾಪನೆಯ ಕಾರ್ಯ ನಡೆಯುತ್ತಿದೆ, ಸರಿ ತಾನೆ? ಬಾಪ್ದಾದ ಸದಾ ಸೇವಾಯುಕ್ತ ರತ್ನಗಳನ್ನು ನೋಡ್ತಾ ಇರ್ತಾರೆ. ಚೆನ್ನಾಗಿದ್ದೀರಾ? ಶರೀರದ ಲೆಕ್ಕಾಚಾರವಿದೆ, ಆದರೆ ಶಿಲುಬೆಯಿಂದ ಮುಳ್ಳಾಗ್ತದೆ, ಸಣ್ಣ ಪ್ರಮಾಣದಲ್ಲಿ ಸಮಾಪ್ತಿಯಾಗ್ತದೆ. ಚಿಂತಿಸಬೇಡಿ. ಲೆಕ್ಕಾಚಾರ ಚುಕ್ತು ಆಗ್ತಿದೆ, ಹಾಗಾಗಿ ಚಿಂತಿಸುವುದಿಲ್ಲ. ಹೆಮ್ಮೆಯಿಂದ ಇರ್ತಾರೆ. ಇತರರಿಗೂ ಹೆಮ್ಮೆಯನ್ನು ನೆನಪಿಸ್ತಾರೆ. ಮಾಲೀಕರಾಗಿದ್ದಾರಲ್ಲವೇ? ಶರೀರವನ್ನು ನಡೆಸುವ ಯುಕ್ತಿಯನ್ನು ಕಲ್ತಿದ್ದೀರಾ ಕಲಿತಿದ್ದಾರೆ. ಶರೀರಕ್ಕೂ ತಮ್ಮೊಂದಿಗೆ ಪ್ರೀತಿ ಇದೆಯಲ್ಲವೇ? ಎಲ್ಲರೂ ಮಹಾರಥಿಗಳನ್ನು ಇಷ್ಟಪಡುತ್ತಾರೆ, ಪ್ರೀತಿ ಇದೆಯಲ್ಲವೇ? ನೋಡಿ ಎಷ್ಟು ಕೆಲಸ ಮಾಡ್ತಾರೆ, ಆದರೆ ಸದಾ ಹರ್ಷಿತರಾಗಿರ್ತಾರೆ. ನೀವು ಕಲಿಯುತ್ತಿದ್ದೀರಲ್ಲವೇ ಎಂದು ಆಯಾಸದ ಯಾವುದೇ ಲಕ್ಷಣಗಳಿರೋದಿಲ್ಲ. ಇದಾಗಿದೆ ತಂದೆಯ ಸಮಾನರಾಗುವ ಸಂಕೇತ. ಬ್ರಹ್ಮ ಬಾಬಾ ಮಹಾರಥಿಯರಿಗೆ, ವಿಶೇಷ ಮಕ್ಕಳಿಗೆ ಎಲ್ಲ ವರದಾನಗಳು, ಶಕ್ತಿಗಳು ಮತ್ತು ಜವಾಬ್ದಾರಿಗಳನ್ನು ಕೊಟ್ಟು ಹೋಗಿದ್ದಾರೆ. ತಮ್ಮೆಲ್ಲರಿಗಾಗಿ ಬಾಪ್ದಾದರವರು ವಿಶೇಷವಾಗಿ ಇವರನ್ನ ದಣಿವ ದಣಿವು ಅರಿಯದವರಾಗುವ ಆಶೀರ್ವಾದ ನೀಡಿದ್ದಾರೆ. ತಾವೆಲ್ಲರೂ ಕೂಡ ದಣಿವಿಲ್ಲದೆ ವಿಶ್ವವನ್ನು ಪರಿವರ್ತನೆ ಮಾಡುತ್ತಿದ್ದೀರಿ ಹಾಗೂ ಮಾಡ್ತಾ ಇರ್ತೀರಿ. ಒಳ್ಳೆಯದು. ಪಾಂಡವರೂ ಶ್ರೇಷ್ಠರಾಗಿದ್ದಾರೆ. ಓಂ ಶಾಂತಿ. ವರದಾನ: ಶ್ರೇಷ್ಠ ತಂದೆ, ಶ್ರೇಷ್ಠ ನಾವು ಮತ್ತು ಶ್ರೇಷ್ಠ ಕಾರ್ಯ. ಈ ಸ್ಮೃತಿಯಿಂದ ಶಕ್ತಿಶಾಲಿಯಾಗುವಂತಹ ತಂದೆಯ ಸಮಾನ ಭವ. ಹೇಗೆ ವರ್ತಮಾನದ ಪ್ರಪಂಚದಲ್ಲಿ ಯಾರೇ ವಿ ಐ ಪಿಯ ಮಗನಾಗಿರ್ತಾರೆಂದರೆ ಅವರು ತಮ್ಮನ್ನು ಸಹ ವಿ ಐ ಪಿ ಎಂದೇ ತಿಳಿತಾರೆ. ಆದರೆ ತಂದೆಗಿಂತ ಶ್ರೇಷ್ಠರಂತೂ ಯಾರೂ ಇಲ್ಲ. ನಾವು ಸಹ ಹಾಗೆಯೇ ಸರ್ವಶ್ರೇಷ್ಠ ತಂದೆಯ ಸಂತಾನ, ಶ್ರೇಷ್ಠ ಆತ್ಮರಿದ್ದೇವೆ. ಈ ಸ್ಮೃತಿ ಶಕ್ತಿಶಾಲಿಯನ್ನಾಗಿ ಮಾಡ್ತದೆ. ಶ್ರೇಷ್ಠ ತಂದೆ, ಶ್ರೇಷ್ಠವಾಗಿರುವ ನಾವು ಮತ್ತು ಶ್ರೇಷ್ಠ ಕಾರ್ಯ. ಇಂತಹ ಸ್ಮೃತಿಯಲ್ಲಿರುವವರು ಸದಾ ತಂದೆಯ ಸಮಾನರಾಗ್ತಾರೆ. ಇಡೀ ವಿಶ್ವದ ಮುಂದೆ ಶ್ರೇಷ್ಠ ಮತ್ತು ಶ್ರೇಷ್ಠ ಆತ್ಮರು ತಾವಲ್ಲದೆ ಮತ್ಯಾರೂ ಇಲ್ಲ. ಅದರಿಂದ ತಮ್ಮದೇ ಗಾಯನ ಮತ್ತು ಪೂಜೆಯಾಗ್ತದೆ.
ಸುವಾಕ್ಯ: ಸಂಪೂರ್ಣತೆಯ ದರ್ಪಣದಲ್ಲಿ ಸೂಕ್ಷ್ಮ ಸೆಳೆತಗಳನ್ನು ಪರಿಶೀಲಿಸಿರಿ ಮತ್ತು ಮುಕ್ತರಾಗಿರಿ. ಒಳ್ಳೆಯದು. ಓಂ ಶಾಂತಿ.